Hi friends, welcome back to my channel. Friends, ಇವತ್ತು ಮಧ್ಯಾಹ್ನಕ್ಕೆ ಡಿನ್ನರ್ಗೆ ಊಟಕ್ಕೆ ಏನೇನು ಮಾಡ್ಬೇಕಂತ ನೋಡಾಕತ್ತೇನಿ. ಏನಪ್ಪ ಅಂದ್ರೆ ಬೀನ್ಸ್ ಅದಾವ, ಸ್ವಲ್ಪ ಬೀನ್ಸ್ ಪಲ್ಯ ಹೆಚ್ಚಿ ಹುರಿದು, ಇದು ಹುರಿದು ಹೆಚ್ಚಿಟ್ಟೇನಿ, ಬಟ್ ಇನ್ನೂ ಹುರಿದಿಲ್ಲ, ಹುರಿಯಾಕೆ ಹಾಕ್ಬೇಕು. ಆಮೇಲೆ ಸಾರು, ಹುಳ್ಳಿ ಸಂಗಟಿ. ಇವತ್ತು ಅಂದ್ರೆ ಬಿಸಿಲು ಒಂದು ಭಾಳ ಐತಲ್ಲ, ಹುಳ್ಳಿ ಸಂಗಟಿ ಉಣೋದ್ರಿಂದ ಸ್ವಲ್ಪ ದೇಹಕ್ಕೆ ತಂಪಾಕತಿ ಅಂತೇಳಿ ಅದನ್ನ ಅನ್ನ ಸಾರು. ಅಣ್ಣ ಬಂದಾರ, ಹಿಂಗಾಗಿ ಫುಲ್ ಮಾಡ್ಬೇಕಂತ ಮಾಡೇನಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹ್ಞೂ ಹ್ಞೂ ಯಾಕೆ ಎಲ್ಲಿ ಏನು ಮಾಡಕ್ಕೆ? ನಾ ಅಡ್ಗೆ ಮಾಡ್ಬೇಕು ಹೋಗ್ಬೇ. ಅಲ್ಲಿ ಕುಂದ್ರ ಕಾಕನ ತೆಕ್ಕ ಮಮ್ಮ ಮಾಡಿ, ಮಮ್ಮ ಮಮ್ಮ ಮಾಡಿ ಕರಿತೇನಂತ. ಏನು ಮಮ್ಮ ಮಾಡ್ತೇನೆ, ಹೋಗಿ ಮಾಡಿ ಕರಿತೇನೆ. ಇನ್ನು ಇದು ಪಲ್ಯ, ಪಲ್ಯಕ್ಕೆ ಬೀನ್ಸ್ ಹುರಿಯಾತನಲ್ಲ. ನೀನು ಏನು ಮಾಡಕ್ಕೆ ಹೇಳು. ಹ್ಞೂ ಬಕೆಟ್ಗೆ ಸರ್. ಫ್ರೆಂಡ್ಸ್, ಮೊದಲು ಹೇಳ್ದಂಗೆ ಬೀನ್ಸ್ನ ಹುರ್ಕೊಂಡು ಹುರಿದು ಸ್ವಲ್ಪ ಹೊತ್ತಿಟ್ಟೆ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದ್ರೆ ಹುಳ್ಳಿ ಸಂಗಟಿ ಮಾಡಿದ್ರೆ ಆತ ಅಂಥೇಳಿ ನೀರು ಹೆಸರಿಟ್ಟು ಅದಕ್ಕೆ ಬೆಲ್ಲ ಹಾಕ್ತೇನೆ ನೋಡ್ರಿ. ಇದು ಕುದಿ ಬರೋವರೆಗೂ ಹಿಟ್ಟನ್ನ ಸಾಣಿಸ್ಕೊಂಬಿಡೋಣ. ಹಿಟ್ಟು ಯಾವ್ದು ಅಂತಂದ್ರೆ ಹುಳ್ಳಿ ಹಿಟ್ಟು ಫ್ರೆಂಡ್ಸ. ಹುಳ್ಳಿನ ಹುರಿದು ಬೀಸಿ ರೆ ಹಿಟ್ಟು ರೆಡಿ ಮಾಡಿರ್ತೈತಲ್ಲ ಅದು. ಈಗ ಒಂದು ಬೌಲ್ ಒಳಗೆ ಹಿಟ್ಟು ತೊಗೊಂಡು ಇದನ್ನ ತಳನ ಹಿಟ್ಟಿನ ಪಲ್ಯಕ್ಕೆ ಕಲಸ್ಕೊಂತಿರ್ತೇವಲ್ಲ ರೀ, ಹಿಟ್ಟು ತೊಗೊಂಡು ಕಲಿಸಿ ಹುಳಿ ಬಿಟ್ಟಿದ್ರಾಗ ಒಗ್ಗರಣೆ ಕೊಟ್ಟಿರ್ತೇವಲ್ಲ, ಹಂಗೆ ಬಿಡ್ತಿರ್ತೇವಲ್ಲ, ಹಂಗೆ ಇದನ್ನು ಬೆಲ್ಲದಕ್ಕೆ ನೀರು ಕುದಿ ಇಟ್ಟು ಇದನ್ನು ಹಿಟ್ಟು ಕಲಿಸಿ ಹಾಕೋದು. ಇಲ್ಲಾಂದ್ರೆ ಹಂಗೆ ಹಾಕಿದ್ರೆ ಗಂಟು ಗಂಟು ಆಕತ್ತಲ್ಲ, ಚೆಂದಾಗಿ ಅದ್ರಾಗದ ಹಿಂಗೆ ಕಲಸ್ಕೋಬೇಕು ನೋಡ್ರಿ. ಇದನ್ನು ಕಲಸ್ಕೊಂಡು ನಿಮಗೆ ನೋಡ್ರಿ, ನಿಮ್ಗೆ ದಪ್ಪ ಬೇಕಂದ್ರೆ ದಪ್ಪ, ತಳ್ಳ ಬೇಕಂದ್ರೆ ತಳ್ಳಗೆ ಹಾಕೋರಿ. ಆದ್ರೆ ಆದಷ್ಟು ದಪ್ಪ ಮಾಡ್ಕೋದು ಬೇಷ್ರಿ, ಯಾಕಂದ್ರೆ ಉಣ್ಣಾಕೂ ಚಲೋ ಆಕತಿ. ಆಮೇಲೆ ಈಗಂತೂ ಏನು ಬಿಸಿಲಲ್ಲ, ಬಿಸಿಲಿಗೆ ಏನಾರ ತಂಪಂದು ಕೇಳಿಸ್ಬೇಕು ಅನ್ಸತಿ. ಹೀಟ್ ಚಪಾತಿ, ಉಪ್ಪಿಟ್ಟು, ಸಜ್ಜಕ ಇವೇನು ಬ್ಯಾಡ ನೋಡ್ರಿ. ಹಿಂಗೆ ಒಂದು ಗ್ಲಾಸ್ ಮಧ್ಯಾಹ್ನದಾಗ ತಂಪಾಗಿ ಒಂದು ಗ್ಲಾಸ್ ಕುಡಿದು ಬಿಟ್ರೆ ಇದನ್ನು ಮಸ್ತ್ ಹೆಲ್ದಿ ಅಂದ್ರೆ ಹೆಲ್ದಿನೂ ಇರ್ತೈತಿ.
ನಾವು ಈಗ ರಾಗಿ ಮಾಲ್ಟ್ ಅಂತೇಳಿ ಹೇಳ್ತೇವಲ್ಲ, ಹಂಗೆ ಇದು ಟೇಸ್ಟ್ ಹಂಗೆ ಬರ್ತೈತಿ, ಇನ್ನೂ ಫ್ಲೇವರ್ ಮಸ್ತ್ ಇರ್ತೈತಿ. ಬಾಯಾಗ ಗುಳ್ಳಿ ಪಳ್ಳಿ ಆದ್ರೆ ಇದನ್ನು ಮಾಡ್ಕೊಂಡು ಕುಡಿತಿರ್ತಾರೆ. ಆಮೇಲೆ ಕಳ್ಳಾಗ ಏನಾರ ಜ್ವರ ಇದ್ರೂ ಇದನ್ನು ಕುಡಿಯೋದ್ರಿಂದ ಕಡಿಮೆ ಆಕತ್ ನೋಡ್ರಿ. ಭಾಳ ಒಂಥರ ಸಮಾಧಾನ ಅನ್ನಿಸ್ತಿರ್ತೈತಿ. ಮಾಡಿ ನೋಡ್ರಿ ಫ್ರೆಂಡ್ಸ, ಹೆಂಗಾತು ಹೆಂಗೆ ಆಕತಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಏನ ಹಿಂದಿನ ಹಳ್ಳಿ ಅಡಿಗೆ ಏನು ಅದಾವಲ್ಲ ಅವು ಭಾಳ ಇಂಟ್ರೆಸ್ಟ್ ಬರ್ತಾವೆ ನೋಡ್ರಿ ಮಾಡಕ್ಕೆ. ಭಾರಿ ಹೆಲ್ದಿನೂ ಇರ್ತಾವು, ಅಗದಿ ಈಸಿನೂ ಇರ್ತಾವೆ. ಈಗ ನಂಗೇನು ಹಂಗೆ ಹಿಂಗೆ ಮಾಡ್ಬೇಕು ಅನ್ನುವಂಗಿರಂಗಿಲ್ಲ, ಏನಿಲ್ಲ, ಅಗದಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಗಳಿವೆಲ್ಲ. ಈಗ ನಮ್ದು ಹುಳ್ಳಿ ಸಂಗಟಿನೂ ರೆಡಿ ಆತ. ಏನೇ ಅಂದರೂ ನಮ್ಮದು ಉತ್ತರ ಕರ್ನಾಟಕದ ಅಡುಗೆ ಜೋಳದ ರೊಟ್ಟಿ ಊಟ ಈ ಟೈಪ್ ಊಟ ಮಾಡೋದಂದ್ರೆ ಮಸ್ತ್ ಅಲ್ರಿ. ಈಗ ಇದು ರೆಡಿ ಆತು ನೋಡ್ರಿ. ಹಿಂಗೆ ನೀವು ಮಾಡಿದಂಥದ್ದು ದಪ್ಪಗ ಹಿಂಗೆ ಬಂದ್ರೆ ಬಿಸಿ ಬಿಸಿ ಇದ್ದಾಗ ತುಪ್ಪನಾರ ಹಾಕೋರಿ, ಹಾಲಾರ ಹಾಕೋರಿ, ಇಲ್ಲ ಅದ್ರಾಗ ಒಂದೆರಡು ಶಾವ್ಗಿನಾರ ಹಾಕ್ತಾನೆ ಅಂದ್ರೆ ಕುದಿಯೋ ಹೊತ್ನ್ಯಾಗ ಒಂದೆರಡು ಶಾವ್ಗಿನೂ ಹಾಕ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಕೈತಿ. ನೆಕ್ಸ್ಟ್ ಅದು ಮುಗೀತಲ್ಲ ಫ್ರೆಂಡ್ಸ, ಈಗ ಇನ್ನೇನೈತಿ ಒಂದು ಇದ್ರದ್ದು ಪಲ್ಯ ಒಂದು ಒಗ್ಗರಣೆ ಹಾಕೊಂಬಿಡೋಣ. ಬೀನ್ಸ್ ಹುರಿದಿಟ್ಕೊಂಡಿದ್ವಲ್ಲ, ಉಳ್ಳಾಗಡ್ಡಿನೂ ಹೆಚ್ಚಿಟ್ಕೊಂಡನಿ, ಅದಕ್ಕೆ ಖಾರ ಪೇಸ್ಟನ್ನು ಮಾಡಿ ಇಟ್ಕೊಂಡನಿ. ಇದನ್ನು ಪಟಾಪಟ ಅಂಥೇಳಿ ಒಟ್ಟು ಒಗ್ಗರಣೆ ಹಾಕಿಬಿಟ್ವಿ ಅಂತಂದ್ರೆ ನಮ್ದು ಅಡಿಗೆ ರೆಡಿ ಆಗಿಬಿಡ್ತೈತೆ ನೋಡ್ರಿ. ರೊಟ್ಟಿ ಒಂದೇ ರೊಟ್ಟಿ ಪಲ್ಯವು ಸಾರು ಎಲ್ಲ ಬೇಕು ನೋಡ್ರಿ ನಮ್ಗೆ. ನಮ್ಮ ಕಡೆ ಮಂದಿಗೆ ಒಂದಿಲ್ಲ ಅಂದರೂ ತಿನ್ನೋ ಹೊತ್ನ್ಯಾಗ ಅದಿಲ್ಲನ ಇದಿಲ್ಲನ ಅಂತ ಕೇಳ್ತಿರ್ತಾರೆ. ಈಗ ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ವಲ್ಲ, ಅದ್ರಾಗ ಬೀನ್ಸ್ ಹಾಕ್ಬೇಕು ನೋಡಿ. ಹಾಕಿ ಇದನ್ನ ಚಂದಾಗ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಉಪ್ಪು, ಖಾರ, ಗುರಳ್ ಪುಡಿ, ಬೆಲ್ಲ ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕ್ರಿ, ಬ್ಯಾಡ ಅಂದ್ರೆ ಬಿಡ್ರಿ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ನೀವೇನು ಮಸಾಲೆ ಹಾಕ್ಬೇಡ್ರಿ, ಮತ್ತೊಂದು ಹಾಕ್ಬೇಡ್ರಿ. ಕರ್ಮೆ ಕೊತ್ತಂಬರಿ ಒಟ್ಟು ಖಾರ ಮುಂದೆ ಮಾಡಿ ಚಲೋತ್ನಾಗ ಒಗ್ಗರ್ಣೆ ಕೊಟ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತ್ ನೋಡಿರಿ ಫ್ರೆಂಡ್ಸ. ಏನು ಬೇಡ ಬೇಡ ಅದಕ್ಕೆ ಅಂಥ ಟೇಸ್ಟ್ ಆಕತ್ ನಮ್ದು ಊಟ. ಏನೋ ಒಂದು ಅರ್ಧ ಗಮ್ಮತ್ತಿರೋದು ನಮ್ಮ ಗುರಳ್ ಪುಡಿ ಒಳಗೆ ನೋಡ್ರಿ. ಇದು ಪಲ್ಯ ರೆಡಿ ಆತ. ಇದಕ್ಕೊಂದು ಸ್ವಲ್ಪ ನೀರನ್ನ ಇದು ಇತ್ತಾಗರ ಕುದಿಯಾಕತ್ತಿತ್ತಲ್ಲ, ಇದ್ರದ್ದು ಕಲರ ಚೇಂಜ್ ಆತು ನೋಡ್ರಿ. ಇದಕ್ಕೊಂದು ಬಾಯಿ ಮುಚ್ಚಿ ಇದನ್ನ ಆರಿಸ್ಬಿಡೋಣ. ನೆಕ್ಸ್ಟ್ ಇದಕ್ಕೆ ಏನೈತಲ್ಲ, ಒಂದು ದಿವಸ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದಿಟ ಹೊತ್ತು ಕುದಿ ಹಂಗೆ ಬಿಟ್ಟು ಆಮೇಲೆ ಇದ್ರದ್ದು ಬಾಯಿ ಮುಚ್ಚಿ ಆರಿಸ್ಬಿಡೋಣ್ರಿ. ಇಷ್ಟ ಇಷ್ಟಾತಂದ್ರೆ ನಮ್ದು ಪಲ್ಯ ರೆಡಿ ಆಕತ್ ನೋಡಿ ಫ್ರೆಂಡ್ಸ. ಈಗ ಏನು ರೊಟ್ಟಿ, ಸಾರು, ಅನ್ನ ಎಲ್ಲ ರೆಡಿ ಆಗಿತ್ತು. ಇವೆರಡು ಅಷ್ಟೇ ಉಳಿದಿದ್ವಲ್ಲ.
ಮಮ್ಮಿ ಊಟ ಮಾಡಿ ರೆಡಿ ಮಾಡ್ಯಾ, ಊಟ ಕೊಡ್ಯಾ ನಿಂಗೆ.
ಯಾರಿಗೆ ಕೊಡಕ್ಕೆ ಹೊಂಟಿ? ಹೌದಾ?
ಹ್ಞೂ ಹ್ಞೂ
ಹೌದ್ನ? ಏನು ಮಾಡ್ರಿ?
ಮಮ್ಮ ಹುಳಿ ಸಂತಿ ಸಾರು ಪಲ್ಯ, ಶೇಂಗಾ ಚಟ್ನಿ, ಖಾರ, ಹಾಲು, ಮೊಸರು,
ಹಾಂ, ಹ್ಞೂ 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 ಇನ್ನೇನು ಸರ್ವ್ ಮಾಡ್ಕೊಂಬಿಡುಂ ಬರ್ರಿ ಫ್ರೆಂಡ್ಸ.
ಸಾರು.
ನೋಡ್ರಿ ನಮ್ಮ ದೀಕ್ಷು ಅವ್ರು ಹಿಡ್ಕೊಂಡು ನಿಂತಾರ. ನಾನು ರೆಡಿ ಮಾಡಿದ್ದೆ ಪಲಾವು, ಅನ್ನ ಸಾರು, ಹುಳ್ಳಿ ಸಂಗಟಿ, ಜೋಳದ ರೊಟ್ಟಿ, ಪಲ್ಯ, ನಮ್ಮ ಬೆಳ್ಳುಳ್ಳಿ ಖಾರ, ಶೇಂಗಾ ಚಟ್ನಿ, ಮೊಸರು. ಮಸ್ತ್ ಅಂದ್ರೆ ಮಸ್ತ್ ಫ್ರೆಂಡ್ಸ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಯಾರಿಗೆ ಇಷ್ಟ ಆಯ್ತಲ್ಲ, ಇಷ್ಟ ಆದವರೆಲ್ಲ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್ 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 ಫ್ರೆಂಡ್ಸ್. ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ.